ಆತ್ಮೀಯ ಗೋಭಕ್ತ ಸದ್ಭಕ್ತರೇ, ಇವತ್ತು ನಾವೆಲ್ಲರೂ ಕೂಡ ಭಾರತೀಯ ಪ್ರಜೆಗಳು ಅಂತ ಹೇಳೋದಕ್ಕೆ ಅತ್ಯಂತ ಹೆಮ್ಮೆ ಮತ್ತು ಗರ್ವ ತರುವಂತ ಒಂದು ಐತಿಹಾಸಿಕ ನಡೆಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ಜಾರಿಗೆ ತಂದಿದೆ. ಗೋಹತ್ಯೆ ನಿಷೇಧವನ್ನ ಜಾರಿಗೆ ತರೋದ್ರ ಮುಖಾಂತರ ಯಾವ ವಿಚಾರವನ್ನ ಪ್ರಧಾನವಾಗಿ ಇಟ್ಕೊಂಡು ನಾವು ಆಡಳಿತಕ್ಕೆ ಬರಬೇಕು ಅಂತ ಹೇಳಿ ಈ ರಾಜ್ಯದ 6 ಕೋಟಿ ಜನ, ಈ ದೇಶದ 130 ಕೋಟಿ ಜನ ಅಪೇಕ್ಷೆ ಪಟ್ಟಿದ್ರು. ಆ ಒಂದು ಆಶಯವನ್ನ, ಆ ಒಂದು ಇಚ್ಛೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪನವರು ಜಾರಿಗೆ ತಂದು 6 ಕೋಟಿ ಜನರಿಗೆ ಇವತ್ತು ಹಬ್ಬದ ವಾತಾವರಣ ಮೂಡಿಸಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸಾಗರದ ಜನಕ್ಕೆ ನಮಗೆ ಹೆಮ್ಮೆ ಇದೆ. ಈ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಗೆ ತರಬೇಕಿದ್ರೆ ಶಾಸನ ಸಭೆ ಒಳಗೆ ನಮ್ಮೆಲ್ಲ ಮತಗಳಾಗಿ ಪರಿವರ್ತನೆಗೊಂಡು ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಹರ್ತಾಳ್ ಹಾಲಪ್ಪನವರು ಇದರ ಪರವಾಗಿ ಕೈ ಎತ್ತಿ ಗೋಮಾತೆಯ ರಕ್ಷಣೆಗೆ ಅವರ ಕೊಡುಗೆಯನ್ನ, ಕರ್ತವ್ಯವನ್ನು ನಿರ್ವಹಿಸಿರ್ತಕ್ಕಂಥದ್ದು ನಮಗೆ ಹೆಮ್ಮೆ, ಗರ್ವ, ಸಂತಸ ತಂದಿದೆ. ಈ ಗೋಹತ್ಯೆ ನಿಷೇಧದ ಕಾಯ್ದೆಯಲ್ಲಿ ಮೊದಲ ಬಾರಿ ಗೋಹತ್ಯೆಗೆ ಪ್ರಯತ್ನ ಪಟ್ಟರೆ 50,000 ರೂಪಾಯಿದಿಂದ 5 ಲಕ್ಷದವರೆಗೆ ದಂಡ, 3 ವರ್ಷದ ಜೈಲುವಾಸದ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗಿದೆ. ಎರಡನೇ ಬಾರಿ ಪುನರಾವರ್ತನೆ ಆದರೆ 3 ಲಕ್ಷದಿಂದ 10 ಲಕ್ಷದವರೆಗೆ 7 ವರ್ಷದವರೆಗೆ ಜೈಲುವಾಸದ ಕಠಿಣ ಶಿಕ್ಷೆಯನ್ನು ತರೋದ್ರ ಮುಖಾಂತರ ಸಮಸ್ತ ಗೋ ಸಂಕುಲವನ್ನ ರಕ್ಷಣೆ ಮಾಡುವ ದಿಕ್ಕಿನಲ್ಲಿ ದೃಢವಾದ ದಿಟ್ಟ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥ ಕರ್ನಾಟಕದ ಘನ ಸರ್ಕಾರಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್ ರವರಿಗೆ, ರಾಜ್ಯದ ಎಲ್ಲ ಮಂತ್ರಿಗಳಿಗೆ, ರಾಜ್ಯದ ಎಲ್ಲ ಶಾಸಕರಿಗೆ, ವಿಶೇಷವಾಗಿ ನಮ್ಮ ಪರವಾಗಿ ಶಾಸನ ಸಭೆಯಲ್ಲಿ ಕಾಯ್ದೆ ಪರವಾಗಿ ನಮ್ಮೆಲ್ಲರ ಪ್ರತೀಕವಾಗಿ ಹೆಮ್ಮೆಯ ನಾಯಕ ಹರ್ತಾಳ್ ಹಾಲಪ್ಪನವರಿಗೆ ಕ್ಷೇತ್ರದ ಜನತೆ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಗೋಮಾತೆಯ ಪೂಜಾ ಕಾರ್ಯ, ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯ, ಈ ಕಾಯ್ದೆಯನ್ನ ಇಡೀ ಗ್ರಾಮ ಗ್ರಾಮಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಪೂಜೆ ಮಾಡೋದ್ರ ಮುಖಾಂತರ ನಮ್ಮ ಶ್ರದ್ಧೆ ಮತ್ತು ಭಕ್ತಿಯನ್ನ ಸಮರ್ಪಿಸಬೇಕಾಗಿದೆ, ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ಇಂಥ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಸಾಗರ ನಗರ ಬಿಜೆಪಿಯ ಗಣೇಶ್ ಪ್ರಸಾದ್ ನೇತೃತ್ವದ ತಂಡಕ್ಕೆ ಹೃತ್ಪೂರ್ವಕವಾದಂತಹ ವಂದನೆ ಅಭಿನಂದನೆಗಳನ್ನ ಜಿಲ್ಲೆ ಪರವಾಗಿ ಸಲ್ಲಿಸ್ತಾ ಇದ್ದೇನೆ. ನಿನ್ನೆ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಾಗಿದೆ. ಇವತ್ತು ಬೆಳಿಗ್ಗೆ 8 ಗಂಟೆಗೆ ಈ ರೀತಿಯ ಪವಿತ್ರ ಕಾರ್ಯ ಮಾಡಿದ್ದಾರೆ ಅಂತಂದ್ರೆ ಆ ತಂಡದ ಶ್ರದ್ಧೆ ಮತ್ತು ಭಕ್ತಿಯ ಪ್ರತೀಕ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ.